Mahakumbh ನಡೀತಾ ಇರುವಂತಹ ಪ್ರಯಾಗ್ರಾಜ್ನಲ್ಲಿ ಮೌನಿ ಅಮಾವಾಸ್ಯೆಯ ವಿಶೇಷವಾದ ಪವಿತ್ರ ಅಮೃತ ಸ್ನಾನ ಮಾಡಲಿಕ್ಕೆ ಕೋಟಿ ಕೋಟಿ ಜನ ಏಕಾಏಕಿ ಹೋದ ಪರಿಣಾಮ ಕಾಲ್ ತುಳಿತ ಸಂಭವಿಸಿದೆ ಹಾಗೂ ಸಾವು ಕೂಡ ಆಗಿದೆ. ಅಲ್ಲೇ ಕಳೆದ 3 ದಿನಗಳಿಂದ ಪ್ರಯಾಗ್ರಾಜ್ನಲ್ಲೇ ಇರುವಂತಹ ಕನ್ನಡಿಗರು ಸುಧಾಕರ್ ನನ್ನ ಸ್ನೇಹಿತರು, ಅವರು ಈಗ ನಮ್ಮ ಜೊತೆ ನೇರ ಸಂಪರ್ಕಕ್ಕೆ ಬರ್ತಾರೆ. ಅವ್ರ ಜೊತೆ ನಾನು ಮಾತನಾಡ್ತೀನಿ. ಅಲ್ಲಿ ಹೇಗಿದೆ ಸಿಚುಯೇಷನ್, ಇನ್ನು ಎಷ್ಟು ದಿನ ಇದೇ ರೀತಿ ಇರಬಹುದು, ಇನ್ನು ಮುಂದೆ ಹೋಗ್ಬೇಕು ಅಂತ ಇರೋರು ಹೋಗ್ಬೋದು ಇಲ್ವೋ, ಹಾಗೆ ಯಾವ ರೀತಿಯ ಭದ್ರತಾ ವ್ಯವಸ್ಥೆಯನ್ನ ಮಾಡಿದ್ದಾರೆ, ಈ ಎಲ್ಲ ವಿವರಗಳನ್ನ ಅವರಿಂದ ನಾನು ತಿಳ್ಕೊತೀನಿ. ಹಾಗೆ ನಿಮಗೆ ಒಂದಷ್ಟು ಮಾಹಿತಿಯನ್ನ ಕೊಟ್ಬಿಡ್ತೀನಿ. ಏನಾಗಿದೆ, ಮೌನಿ ಅಮಾವಾಸ್ಯೆಯ ವಿಶೇಷ ಪವಿತ್ರ ಸ್ನಾನ, ಅಮೃತ ಸ್ನಾನ ಮಾಡಬೇಕು ಅಂತ ಹೇಳಿ ಮಧ್ಯರಾತ್ರಿ ನಿನ್ನೆ ಇಡೀ ರಾತ್ರಿ ಜನ ನುಗ್ಗಿದ್ದಾರೆ ಕೋಟಿ ಕೋಟಿ ಸಂಖ್ಯೆಯಲ್ಲಿ. ತ್ರಿವೇಣಿ ಸಂಗಮ ಇದೆಯಲ್ಲ, ಆ ಸಂಗಮದ ಸಂಗಮ್ ಘಾಟ್ ಅಲ್ಲೇ ಸ್ನಾನ ಮಾಡಬೇಕು ಅಲ್ಲಿ ಕೋಟಿ ಕೋಟಿ ಲೆಕ್ಕದಲ್ಲಿ ಜನ ಏಕಾಏಕಿ ನುಗ್ಗಿದ್ದಾರೆ. ಹೀಗಾಗಿ ಸಹಜವಾಗಿ ಅಲ್ಲೇನಾಗಿದೆ, ಕಾಲ್ ತುಳಿತ ಸಂಭವಿಸಿದೆ. ಒಂದು ಮೂಲದ ಮಾಹಿತಿಯ ಪ್ರಕಾರ ಪ್ರಯಾಗ್ರಾಜ್ನಲ್ಲಿ ಇವತ್ತು ಕೋಟಿಗೂ ಹೆಚ್ಚು ಜನರಿದ್ದಾರೆ. ಅಂದ್ರೆ ಅದೊಂದು ಸಣ್ಣ ಗ್ರಾಮ ಪ್ರಯಾಗ್ರಾಜ್, ಅಲ್ಲಿ ಏಕಾಏಕಿ ಕೋಟ್ಯಾಂತರ ಜನ, ಅದು ಒಂದೇ ದಿನ ಬಂದ್ಬಿಟ್ರೆ, ದಿನ ದಿನವೂ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಬರ್ತಾ ಇದ್ರೆ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆದ್ರೆ ಒಂದೇ ದಿನ ಕೋಟ್ಯಾಂತರ ಸಂಖ್ಯೆಯಲ್ಲಿ ಬಂದಾಗ ಯಾವ ವ್ಯವಸ್ಥೆಯೂ ಕೂಡ ಮ್ಯಾನೇಜ್ ಮಾಡೋದು ಕಷ್ಟ, ಪೊಲೀಸರು ಕೂಡ ಅಸಹಾಯಕರಾಗ್ಬಿಡ್ತಾರೆ. ಅದೇ ಪರಿಸ್ಥಿತಿ ಈಗ ಪ್ರಯಾಗ್ರಾಜ್ನಲ್ಲಾಗಿದೆ. ಅದು ಕೂಡ ನಿನ್ನೆ ಸಂಜೆ 7:30 ನಂತರ ಮೌನಿ ಅಮಾವಾಸ್ಯೆ ಮುಹೂರ್ತ ಶುರು ಆಗುತ್ತೆ ಅಂತ ಹೇಳಿ ಇಡೀ ರಾತ್ರಿ ಜನ ತ್ರಿವೇಣಿ ಸಂಗಮದಲ್ಲಿ ಸ್ನಾನಕ್ಕಾಗಿ, ಪವಿತ್ರ ಸ್ನಾನಕ್ಕಾಗಿ ಹೋಗಿದ್ದಾರೆ. ಅದು ಸಂಗಮ್ ಘಾಟ್. ಅಲ್ಲಿ ಜನ ಏನ್ ಮಾಡಿದರೆ, ಬ್ಯಾರಿಕೇಡ್ ಹಾಕಿದ್ದನ್ನೆಲ್ಲ ನುಗ್ಗಿ ಅದನ್ನ ತಳ್ಳಿ ಸ್ನಾನಕ್ಕೆ ನುಗ್ಗಿದ್ದಾರೆ. ಹೀಗಾಗಿ ಸಹಜವಾಗಿ ಅಲ್ಲೇನಾಯ್ತು, ಕಾಲ್ ತುಳಿತ ಸಂಭವಿಸಿತು. ಪೊಲೀಸರು ಕೂಡ ಅಸಹಾಯಕರಾದರು. ಆಗ ಸುಮಾರು 50ಕ್ಕೂ ಹೆಚ್ಚು ಜನ ಗಾಯಾಳುಗಳಾಗಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಬಂದಿದೆ. ಈಗಾಗಲೇ ಯೋಗಿ ಆದಿತ್ಯನಾಥ್ ಅಲ್ಲಿನ ಮುಖ್ಯಮಂತ್ರಿಗಳು ಹೈ ಲೆವೆಲ್ ಕಮಿಟಿ ಮೀಟಿಂಗ್ ತೆಗೆದುಕೊಂಡು ಭದ್ರತಾ ವ್ಯವಸ್ಥೆಯನ್ನ ಮಾಡ್ತಿದ್ದಾರೆ. ಹಾಗೆ ಹೆಚ್ಚುವರಿ ಜನ ಇನ್ನೂ ಬಾರದ ಹಾಗೆ ತಡೆ ಒಡ್ತಾ ಇದ್ದಾರೆ. ರೈಲುಗಳ ಸಂಚಾರವನ್ನ ರದ್ದು ಮಾಡಿದ್ದಾರೆ. ಅಂದ್ರೆ ಈಗ ಹೋಗ್ತಾ ಇದ್ದಾರಲ್ಲ ಅವ್ರು ಯಾರು ಕೂಡ ಇವತ್ತು ಹೋಗಿ ಅಲ್ಲಿ ಸ್ನಾನ ಮಾಡ್ಲಿಕ್ಕೆ ಆಗುದಿಲ್ಲ. ಆ ಪರಿಸ್ಥಿತಿ ಈಗಾಗಲೇ ನಿರ್ಮಾಣ ಆಗಿದೆ. ಹಾಗಾದ್ರೆ ಅಲ್ಲಿನ ವ್ಯವಸ್ಥೆ ಯಾವ ರೀತಿ ಇದೆ, ಈಗ ಏನ್ ನಡೀತಾ ಇದೆ, ಅಲ್ಲಿ ಜನ ಎಷ್ಟು ಸಂಖ್ಯೆಯಲ್ಲಿ ಕಾಣಿಸ್ತಾ ಇದ್ದಾರೆ, ಯಾವ ಕಾರಣಕ್ಕಾಗಿ ಈ ಕಾಲ್ತುಳಿತ ಆಯ್ತು, ಅಲ್ಲಿನ ಪ್ರತ್ಯಕ್ಷದರ್ಶಿ ಸುಧಾಕರ್ ಅವ್ರನ್ನ ನಾನು ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ಯಾಕಂದ್ರೆ ನೋಡಿ, ಯಾವಾಗ್ಲೂ ಕೂಡ ಇಂತಹ ಏಕಾಏಕಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ, ಅದು ಕೋಟಿಗಳ ಸಂಖ್ಯೆಯಲ್ಲಿ ಜನದಟ್ಟಣೆ ಆದಾಗ ಸಹಜವಾಗಿ ಈ ರೀತಿಯ ಕಾಲ್ತುಳಿತಗಳಾಗುತ್ತೆ. ಪ್ರಯಾಗ್ರಾಜ್ನಲ್ಲೂ ಕೂಡ ಈಗ ಅದೇ ಆಗಿದೆ. ಬಹುಶಃ ಇಷ್ಟರ ಸಂಖ್ಯೆಯಲ್ಲಿ ಜನ ಒಂದೇ ಸತಿ ಬರ್ಬೋದು ಅಂತಲೇ ಅಲ್ಲಿನ ಆಡಳಿತ ವ್ಯವಸ್ಥೆಗೂ ಕೂಡ ನಿರೀಕ್ಷೆ ಇದ್ದಿರ್ಲಿಕ್ಕಿಲ್ಲ. ಹೀಗಾಗಿ ಈ ಘಟನೆ ಸಂಭವಿಸಿರುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಬನ್ನಿ, ಅಲ್ಲಿ ಪ್ರತ್ಯಕ್ಷದರ್ಶಿಯಾಗಿರುವಂತಹ ಸುಧಾಕರ್ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸುಧಾಕರ್.
ನಮಸ್ತೆ ಸರ್.
ಸರ್, ಈಗ ನೀವು ಪ್ರಯಾಗ್ರಾಜಲ್ಲಿ ಇದ್ದೀರಿ ಕಳೆದ 2-3 ದಿನಗಳಿಂದ.
ಹೌದು.
ನೀವು ನೋಡಿದ ಹಾಗೆ, ನೀವು ಹೋದಾಗ ಹೇಗಿತ್ತು ಸಿಚುಯೇಷನ್? ನಿನ್ನೆ ಸಂಜೆಯ ನಂತರ, ಅದರಲ್ಲೂ ಮೌನಿ ಅಮಾವಾಸ್ಯೆಯ ಮುಹೂರ್ತ ಆರಂಭ ಆಗುತ್ತೆ ಅಂತ ಗೊತ್ತಾದ ನಂತರ ಎಷ್ಟು ಸಂಖ್ಯೆಯಲ್ಲಿ ಅಲ್ಲಿಗೆ ಜನ ಬಂದ್ರು, ಯಾವ ರೀತಿಯ ವಾತಾವರಣ ಇತ್ತು ನೀವು ನೋಡಿದ ಹಾಗೆ?
ಸರ್, ನಾವು ಶನಿವಾರ ಬಂದೆ ಇಲ್ಲಿಗೆ.
ಹಾ,
ಶನಿವಾರದಿಂದ ಭಾನುವಾರ, ಸೋಮವಾರ, ಮಂಗಳವಾರ ತುಂಬಾ ಅಷ್ಟು ಜನ ಇರ್ಲ, ಒಂದೊಂದು 10 ಲಕ್ಷ 15 ಲಕ್ಷ ಜನ ಇರ್ತಿತ್ತೇನೋ. ಅವ್ರಷ್ಟು ಅರೇಂಜ್ಮೆಂಟ್ ಮಾಡಿದ್ದಾರೆ, ಯಾರಿಗೇನು ತೊಂದರೆ ಆಗ್ತಿರ್ಲಿಲ್ಲ.
ಓಕೆ, ವ್ಯವಸ್ಥೆ ಮಾಡಿದ್ದಾರೆ ಚೆನ್ನಾಗಿ.
ಎಲ್ಲ ಕಂಪ್ಲೀಟ್ ವ್ಯವಸ್ಥೆ ಮಾಡಿದ್ದಾರೆ. ಆಟೋನ ಸತೆ ಒಳಗಡೆ ಬಿಡದೆ ಆರಾಮಾಗಿ ಓಡಾಡ್ಕೊಂಡು ಇರ್ಲಿ ಅಂತ ಹೇಳಿ. ನಮ್ಗೆ ಅಲ್ಲಿ ಹೋದವರಿಗೆ ಅಯ್ಯೋ ಆಟೋನೋ ಇಲ್ಲ ಅಂತ ಕಷ್ಟ ಆಗ್ತಿತ್ತು. ಬಟ್ ಅವ್ರ ಉದ್ದೇಶ ಯಾರಿಗೂ ತೊಂದರೆ ಆಗ್ಬಾರ್ದು ಅನ್ನೋದು ಒಂದೇ ಉದ್ದೇಶ ಇತ್ತು.
ನಿಜ.
ಅದರಿಂದ ಎಲ್ಲ ಕೂಡ ಊಟದ ವ್ಯವಸ್ಥೆ ಆಗ್ಬೋದು, ಇನ್ನೊಂದಾಗ್ಬೋದು, ಪ್ರತಿಯೊಂದು ಕೂಡ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ.
ಹಾ
ನಿನ್ನೆ ರಾತ್ರಿಯಿಂದ ಇಲ್ಲಿ ಯಾವ ರೋಡಲ್ಲಿ ನೋಡಿದ್ರು ಜನ ಸಂದಣಿ ಎಲ್ಲ 100 ಕಿಲೋ ಹೆಚ್ಚು 25 ಕಿಲೋಮೀಟರ್ ಆ ಜಾಗ ಹೋಗಲ್ಲ ಬ್ಲಾಕ್ ಮಾಡಿದ್ದಾರೆ.
ಹಾ,
ಯಾವ ರೋಡಲ್ಲಿ ನೋಡು ನಿಮ್ಗೆ ಈ ಜೇನು ನೊಣ ಹೋಗದೆ ಕಾಣುತ್ತೆ.
ಓಕೆ, ಅಷ್ಟು ಜನ.
ಅಷ್ಟು ಜನ, ಯಾರಿಗೂ ಕಂಟ್ರೋಲ್ ಮಾಡೋಕ್ ಸಾಧ್ಯ ಇಲ್ಲ ಇದು.
ಹಾ, ಓಕೆ, ಅಂದ್ರೆ
ಅಷ್ಟು ಮಟ್ಟಿಗೆ ಜನಸಂದಣಿ ಇದೆ ಇಲ್ಲಿ.
ಪೊಲೀಸರು ಕೂಡ ಏನು ಮಾಡ್ಲಿಕ್ಕೆ ಆಗದಂತ ಪರಿಸ್ಥಿತಿ.
ಏನು ಮಾಡಕ್ ಆಗಲ್ಲ. ಅವರು ಇಲ್ಲಿ ಹೋಗ್ಬೇಡಿ ಅಲ್ಲಿ ಹೋಗ್ಬೇಡಿ ಎಲ್ಲ ನಿಂತ್ಕೊಂಡಿದಾರೆ ಬಿಟ್ರೆ ಯಾರಿಗ್ ಏನೂ ಮಾಡಕ್ ಆಗ್ತಾ ಇಲ್ಲ.
ಹಾ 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 ಹಾ,
ಅಷ್ಟು ಜನ ದಂಗೆ ಎದ್ದಾಗ್ದೆ ಇಲ್ಲಿ ಅಷ್ಟೊಂದ್ ಜನ ಸೇರಿದ್ದಾರೆ.
ಓಕೆ ಓಕೆ, ಈಗ
ಯಾವುದೇ ಕಾರಣಕ್ಕೂ ಈ ಜನ ಕಡಿಮೆ ಆದಾಗ್ಲೇ ಇಲ್ಲಿ ಪರಿಸ್ಥಿತಿ ಕಡಿಮೆ ಬಗೆಹರಿಬೇಕು ಬಿಟ್ರೆ ಆ ಜನ ಕಡಿಮೆ ಆಗಿಲ್ಲ ಅಂದ್ರೆ ಯಾವುದೇ ರೀತಿಯ ಪರಿಸ್ಥಿತಿ ಹಾಗೆ ಇರುತ್ತೆ ಇಲ್ಲಿ.
ಹೌದಲ್ಲ. ಮತ್ತೆ ಇವತ್ತು ಅಲ್ಲಿ ತ್ರಿವೇಣಿ ಸಂಗಮ, ಸಂಗಮ್ ಘಾಟ್ ಏನಿದೆ ಅಲ್ಲೇ ಕಾಲ್ತುಳಿತ ಸಂಭವಿಸಿರೋದು. ನೀವು ಕೂಡ ಅಲ್ಲಿಗೆ ಹೋಗಿದ್ರ? ನೀವು ಹೋದಾಗ ಹೇಗಿತ್ತು ಸಿಚುಯೇಷನ್? ಇವಾಗ ಹೇಗಿದೆ ಅಲ್ಲಿ ವಾತಾವರಣ?
ಅಲ್ಲಿ ರಾತ್ರಿ ನಾನು ಹೋದಾಗ 12 ಗಂಟೆಗೆ ಹೋದಾಗ ಎಲ್ಲ ಮಲಗಿದ್ರು ರಾತ್ರಿ.
ಹಾ ಹಾ,
ಬೆಳಿಗ್ಗೆ ಸ್ನಾನ ಮುಖಂತ ಎಲ್ಲ ಮಲಗಿದ್ರು. ಮಲಗಿದಾರ ಅಂದ್ರೆ ಈ ಜೇನುನೊಣ ಎಲ್ಲ ಕೂಡ ಹಾಕ್ತಾರೆ ನೋಡಿ, ಆ ತರ ಮಲಗಿದ್ರು ಜನ. ಎಲ್ಲಿ ಜಾಗ ಸಿಗುತ್ತಲ್ಲಿ
ಅಬ್ಬಾ, ಹಾ
ಒಮ್ಮೆನೆ ಎದ್ದು ಎಲ್ಲ 4 ಗಂಟೆಗೆ 3:30ಗೆ ಸ್ನಾನ ಮಾಡ್ಬೇಕಂತ ಹೊರಟಿದ್ದಾರೆ. ಈ ತರ ಪರಿಸ್ಥಿತಿ ಆಗಿರ್ಬೋದು ಸರ್.
ಹಾ ಹಾ. ನಾವು ಸಾಮಾನ್ಯವಾಗಿ ತಿರುಪತಿಯಲ್ಲಿ, ಶಬರಿಮಲೆಯಲ್ಲಿ ಈ ತರ ಕ್ರೌಡ್ ಏಕಾಏಕಿ ಹೋಗೋದು ನೋಡ್ತೀವಿ. ಈಗ ಮಹಾಕುಂಭದಲ್ಲಿ ಬಹುಶಃ.
ಹೌದೌದೌದು. ಬಟ್ ಇಲ್ಲಿ ಹೌದು, ಈಗ 140 ಜನರಿಗೂ ಏನಾಗಿದೆ, 144 ವರ್ಷಕ್ಕೆ ಒಂದ್ಸಲಿ ಬರುದು ಇದು ಅಂತ ಹೇಳಿ ಎಲ್ಲ ಒಂದ್ ಎಲ್ಲೆಲ್ಲಿಂದೆಲ್ಲ ಇಡೀ ನಮ್ಮ ದೇಶ ಎಲ್ಲ ಹೊರಗಡೆ ಜನರು ಕೂಡ ತುಂಬಾ ಜನ ಇದ್ದಾರೆ ಇಲ್ಲಿ.
ಹಾ, ಹೇಳಿ. ಹಾ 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 ಹಾ, ಓಕೆ
ನಮ್ಮ ದೇಶದ ಬಿಟ್ಟು out of country, out state ಎಲ್ಲ ಕಡೆದು ಜನ ಈ ಎಲ್ಲೆಲ್ಲಿಂದೆಲ್ಲ ಬರ್ತಾರ ಆ ತರ ಬಂದು ಜನ ಸೇರಿದ್ದಾರೆ ಇಲ್ಲಿ.
ಓಕೆ ಓಕೆ, ಮತ್ತೆ
ಇಲ್ಲಿ ನಿಮ್ಗೆ ಎಲ್ಲಿ ನೋಡಿದ್ರು ಅಂಗಡಿಗಳು ಕಾಣಲ್ಲ, ಬರೀ ಜನನೇ ಕಾಣ್ತಾರೆ.
ಅಷ್ಟು ಜನ ಇದ್ದಾರೆ.
ಯಾವ ಅವ್ರ ಹತ್ರ ಫುಡ್ ಇದ್ರು ಕೂಡ ನಮ್ಗೆ ಇಸ್ಕೊಳ್ಳೋಕ್ಕಾಗಲ್ಲ, ಅವ್ರಿಗೆ ಕೊಡೋಕ್ಕೂ ಆಗಲ್ಲ, ಆ ತರ ಪರಿಸ್ಥಿತಿ ಇದೆ ಇಲ್ಲಿ.
ಹಾ ಹಾ ಹಾ,
ಎಲ್ಲ ಕೂಡ ವ್ಯವಸ್ಥೆ ಮಾಡಿದೆ, ಆ ವ್ಯವಸ್ಥೆಗೂ ಕೈ ಮೀರಿ ಹೋಗಿದೆ ಅಷ್ಟೇ, ಯಾರನ್ನು ದೂರುವಂತ ಸ್ಥಿತಿ ಇಲ್ಲ.
ನಿಜ,
ಬಟ್ ಅವ್ರು ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಬಾತ್ರೂಮ್ ಇನ್ನೊಂದು.
ಹೌದು.
ಅವರಿಗೆ ಹೇಳ್ಬೇಕಂದ್ರೆ ನಾವು ಭಕ್ತಾದಿಗಳಾಗಿ ಬಂದು ಅವರು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ಬೇಕು, ಅಷ್ಟು ರೀತಿಯಲ್ಲಿ ಅರೇಂಜ್ ಮಾಡಿದ್ದಾರೆ ಅವರು.
ಹಾ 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 ಹಾ
ಅರೇಂಜ್ಮೆಂಟ್ ಅಲ್ಲಿ ಯಾವುದೇ ತೊಂದರೆ ಇಲ್ಲ ಸರ್.
ಓಕೆ.
ಎಲ್ಲಾ ರೀತಿಯ ಒಂದು ಬಾತ್ರೂಮ್ ಮಾಡೋದಿದ್ರು ಅದನ್ನ ಹೇಗೂ ಮಾಡ್ಲಿಲ್ಲ ಅವರು. ಅದಕ್ಕೊಂದು ಟೆಂಪ್ರವರಿ ಬಾತ್ರೂಮ್ ಆದ್ರೂ ಪೈಪ್ ಲೈನ್ ಮಾಡಿ ಅದನ್ನ ಕರೆಕ್ಟ್ ಆಗಿ ಬಂದೋಬಸ್ತ್ ಆಗಿ ಮಾಡಿದ್ದಾರೆ.
ಹ್ಮ್ ಹಾ ಹಾ ಇದೀಗ ನೋಡಿ, ಪ್ರಯಾಗ್ರಾಜ್ ಅನ್ನೋದು ಒಂದು ಸಣ್ಣ ಗ್ರಾಮ.
ಹೌದು,
ಅಲ್ಲಿಗ ಕೋಟ್ಯಾಂತರ ಜನ ಕೋಟಿ ಕೋಟಿ ಸಂಖ್ಯೆಯಲ್ಲಿ ಬಂದ್ಬಿಟ್ರೆ ಹೇಗೆ ಯಾವ ವ್ಯವಸ್ಥೆಯು ಕೂಡ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಅಲ್ವಾ?
ಹೌದು, ಆಗಲ್ಲ. ಆದ್ರೂ ಕೂಡ ಅವರು ಅರೇಂಜ್ಮೆಂಟ್ ಅಲ್ಲಿ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಮಟ್ಟಿಗೆ ಅರೇಂಜ್ ಮಾಡಿದ್ದಾರೆ.
ಹ್ಮ್, ನಿಜ.
ಬಟ್ ಮೂಲೆ ಮೂಲೆಯಿಂದ ಗುಂಪು ಗುಂಪಾಗಿ ಬಂದಾಗ ಯಾರಿಗೂ ಸಾಧ್ಯ ಇಲ್ಲ ಸರ್ ಇದು ಮಾಡ್ಲಿಕ್ಕೆ, ಅರೇಂಜ್ಮೆಂಟ್ ಮಾಡ್ಲಿಕ್ಕೆ ಆಗಲ್ಲ.
ಹಾ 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 ಹಾ
ಈಗ ಇವತ್ತು ನಾಳೆ ಅವರು ಯಾವ ಅರೇಂಜ್ಮೆಂಟ್ ಇದ್ರು ಅದು ಯಾರಿಗೂ ಸಿಗೋಕ್ಕಾಗಲ್ಲ, ಅವ್ರಿಗೆ ಕೊಡಕ್ಕೂ ಆಗಲ್ಲ ಸರ್.
ಈಗ ನಿಜ. ಈಗ ಒಂದು ಮಾಹಿತಿ ಪ್ರಕಾರ ಇವತ್ತು ಈ ರೀತಿ ಮೌನಿ ಅಮಾವಾಸ್ಯೆ ಇರೋದ್ರಿಂದ ಬಹಳಷ್ಟು ಜನ ಬರ್ತಾರೆ, ಕೋಟಿ ಸಂಖ್ಯೆಯಲ್ಲಿ ಬರ್ಬೋದು ಅನ್ನುವ ಕಾರಣಕ್ಕಾಗಿ ನಾಗಾ ಸಾಧುಗಳು ಹಾಗೂ ಅಘೋರಿಗಳು ಇವತ್ತು ಪುಣ್ಯ ಸ್ನಾನ ಮಾಡದೆ ಅವ್ರು ಫೆಬ್ರವರಿ 3ನೇ ತಾರೀಕು ಬಸಂತ ಪಂಚಮಿಗೆ ನಾವು ಅಮೃತ ಸ್ನಾನ ಮಾಡ್ತೀವಿ ಅಂತೇನೋ ನಿರ್ಧಾರ ಮಾಡಿದ್ರಂತೆ.
ಹಾ, ಹೌದು
ಸೊ ನೀವು ನಿನ್ನೆ ರಾತ್ರಿ ಹೋಗಿ ನೋಡಿದಾಗ ಅಲ್ಲಿ ನಾಗಾ ಸಾಧುಗಳು ಅಘೋರಿಗಳು ಏನಾದ್ರು ಕಾಣಿಸಿದ್ರ? ಅವರು ಕೂಡ ಸ್ನಾನ ಮಾಡ್ತಾ ಇದ್ರಾ?
ಸರ್, ಅವರು ಎಲ್ಲ ಟೆಂಟ್ ಹಾಕೊಂಡಿದ್ದಾರೆ. ನಾಗಸಾಗು ಅಗುರಿಗಳು ಲಕ್ಷಾಂತರ ಮಂದಿ ಇದ್ದಾರೆ ಇಲ್ಲಿ.
ಓ ಓಕೆ
ಎಲ್ಲ ಅಗೋರಿಗಳು, ಅದರಲ್ಲಿ ಜೆಂಟ್ಸ್ ಆಗ ಲೇಡೀಸ್ ಆಗಿರ್ಬೋದು, ತುಂಬಾ ಜನ ಇದ್ದಾರೆ ಅಗೋರಿಗಳಲ್ಲಿ.
ಓಕೆ. ಓ, ಲಕ್ಷಾಂತರ ಸಂಖ್ಯೆಯಲ್ಲಿದ್ದಾರೆ.
ಅವ್ರವ್ರ ಟೆಂಟ್ ಅಲ್ಲಿ ಅವರು ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ. ಅವರು ಕೂಡ ನಾವು ಮಾತ್ರ ಸ್ನಾನ ಮಾಡ್ಲಿಕ್ಕೆ ಕೊಟ್ಟ, ಅವರೆಲ್ಲ ಟೆಂಟ್ ಅಲ್ಲೇ ಇದ್ರು ನಿನ್ನೆ, ಯಾರೇ ಈಚೆ ಬಂದಿಲ್ಲ ಅವರು.
ಹಾ, ಕರೆಕ್ಟ್, ನಿಜ.
ನಮ್ಗೆ ಯಾರಿಗೂ ಅವರು ತೊಂದರೆ ಕೊಡ್ತಾ ಇಲ್ಲ, ಬಟ್ ಅವ್ರ ಪಾಡಿಗೆ ಅವ್ರು ಇದ್ದಾರೆ.
ಈಗ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ, ಈಗ ಇವತ್ತು ಮೌನಿ ಅಮಾವಾಸ್ಯೆಯ ದಿನ ಸ್ನಾನ ಮಾಡ್ಬೇಕು ಅಂದ್ರೆ ಇವತ್ತು ಬಂದು ಕೆಲವರೆಲ್ಲ ಲಕ್ನೋಗ್ ಬಂದು ಇಳಿತಾ ಇದ್ದಾರೆ ಫ್ಲೈಟ್ ಅಲ್ಲಿ, ಇವತ್ತು ಹೋಗ್ಬೇಕು ಪ್ರಯಾಗ್ರಾಜ್ಗೆ ಅಂತ.
ಹಾ,
ಅವರು ಬರೋದು ಒಳ್ಳೇದು ಅಂತೀರಾ ಅಥವಾ ಬರ್ದೇ ಇರೋದು ಒಳ್ಳೇದಾ?
ಸರ್, ಈಗಲೂ ಕೂಡ ಇಲ್ಲಿ ಯಾವುದೇ ರೀತಿಯ ಜನಸಂದಣಿ ಬರ್ತಾನೆ ಇದ್ದಾರೆ ಇನ್ನು ಕೂಡ.
ಹಾ, ಕ್ರೌಡ್ ಬರ್ತಾನೆ ಇದೆ.
ಎಷ್ಟು ದಾರಿ ಇದೆಯೋ ಇಲ್ಲಿ ಅಷ್ಟೂ ದಾರಿಯಲ್ಲಿ ಈ ಜೇನುನಾಳ ತುಂಬಿಕೊಂಡಾಗ ಒಂದ್ ಕಡೆ ಹೋಗ್ತಾರೆ ನೋಡಿ, ಆ ತರ ಹೋಗ್ತಾನೆ ಇದ್ದಾರೆ.
ಹಾ ಹಾ ಓಕೆ.
ಯಾವ ರೂಟು ಬಂದಾಗಿಲ್ಲ, ಅಲ್ಲಿ ಹೋಗುವವ್ರು ಹೋಗ್ತಾ ಯಾವ ರೂಟ್ ಸಿಗುತ್ತೆ ಹೋಗ್ಲಿಕ್ಕೆ ಅಂತ ಕಾಯ್ತಾ ಜನ ಹೋಗ್ತಾ ಇದ್ದಾರೆ.
ಹಾಗೆ ನೀವು ಹೇಳಿದ್ರಿ, ಬಹುಶಃ ಇದನ್ನ ನಿರೀಕ್ಷೆ ಮಾಡಿ ಅವರು ಲಕ್ನೋದಿಂದ ಬರುವಾಗ ಪ್ರಯಾಗ್ರಾಜ್ ಬಳಿ ಎಲ್ಲ ಬ್ಲಾಕ್ ಮಾಡಿದ್ರು ರೋಡ್ಗಳನ್ನ ಈ ತರ ಅನ್ನೋ ಮಾತನ್ನು ನೀವು ಹೇಳಿದ್ರಿ, ಹೌದಾ? ಬ್ಲಾಕ್ ಆಗಿತ್ತ ರೋಡ್ಗಳೆಲ್ಲ ಅಲ್ಲಿ?
ಹೌದೌದು. ಅಂದ್ರೆ ಈ ವೆಹಿಕಲ್ ಹೋಗ್ಲಿಕ್ಕೆ ಅವ್ರು ಅವಕಾಶ ಕೊಡ್ತಾ ಇಲ್ಲ.
ಹಾ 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 ಒಳ್ಳೇದು.
ಅಲ್ಲಿಂದಾನೆ ಬೇಕಾದ್ರೆ ಅವ್ರು ಬಿಟ್ಬಿಟ್ಟು ನಾವು ಕಾಲ್ನಡಿಗೆಯಲ್ಲಿ ಹೋಗ್ಬೋದು.
ಓಕೆ,
ವೆಹಿಕಲ್ ಯಾವ ವೆಹಿಕಲ್ ನಮ್ಗೆ ಏನಪ್ಪಾ ಇದು ಅವ್ಯವಸ್ಥೆ ಅಂತ ಹೇಳಿ ಅವ್ರಿಗೆ ಅದಕ್ಕಿಂತ ಹೆಚ್ಚಾಗಿದೆ. ವೆಹಿಕಲ್ ನಿಲ್ಸ್ಲಿಕ್ಕೆ ಜಾಗ ಇಲ್ಲ ಅಲ್ಲಿ, ಎಲ್ಲಿ ನಿಲ್ಸು ಸರ್ ಇಷ್ಟೊಂದು ವೆಹಿಕಲ್ ನ?
ನಿಜ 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 ನಿಜ.
ಆರಾಮಾಗಿ ಅವರು ಇದ್ ಮಾಡ್ಬೋದು. ಬಟ್ ಇಲ್ಲಿ ಜನ ಆ ಒಂದು ಜನಸಂದಣಿ ಅಲ್ಲಿ ಯಾರು ಕಾಲ್ ತುಳಿತ ಮಾಡ್ಬೇಕಾಗ್ಲಿ ಉದ್ದೇಶಪೂರ್ವಕವಾಗಿ ಯಾವುದೂ ಇಲ್ಲ.
ಹ್ಮ್
ಆ ಜನಸಂದಣಿ ಕಂಟ್ರೋಲ್ ಮಾಡ್ಬೇಕಾಗ್ತಾ ಇಲ್ಲ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಎಸ್, ನೀವು ಕೇಳಿದ್ರಿ, ಸುಧಾಕರ್ ಅವರು ಪ್ರಯಾಗ್ರಾಜ್ನಿಂದಲೇ ಮಾತನಾಡಿದ್ರು. ಏನ್ ಹೇಳ್ತೀರಿ? ಇಂತಹ ಸಂದರ್ಭದಲ್ಲಿ ಜನರ ವ್ಯವಧಾನ ಬಹಳ ಮುಖ್ಯ ಅಲ್ವಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.